ಮಾತಾ ಕಿ ಜೋರಾಗಿ ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ. ವಾಲ್ಮೀಕಿ ಜೈ ಜೈ ವಾಲ್ಮೀಕಿ ಜೈ ವಾಲ್ಮೀಕಿ ಜೈ ವಾಲ್ಮೀಕಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನನ್ನ ಅಂತರಾತ್ಮದಲ್ಲಿ ಬುದ್ಧ, ಬಸವ, ಅಂಬೇಡ್ಕರನ್ನು ಮತ್ತು ವಾಲ್ಮೀಕಿ ಮಹರ್ಷಿಯವರು ಮನದಾಳದಲ್ಲಿ ಸ್ಮರಿಸಿಕೊಂಡು, ಈಗಾಗಲೇ ಸಾಕಷ್ಟು ಸಮಯವಾಗಿದೆ. ನೀವೆಲ್ಲ ಮಕ್ಕಳ ಒಂದು ನೃತ್ಯಗಳನ್ನು ನೋಡ್ತಾ ಕದುತ್ತಾ ಕುಳಿತರೆ ಜಾಸ್ತಿ ಮಾತಾಡೋದಿಲ್ಲ. ನಾವು ಈ ಶಾಲೆಯನ್ನು ಬೋಯಕೇರಿ ಅಂದ್ರೆ ತೆಲುಗಿನಲ್ಲಿ ಬೋಯವಾಳು, ಮೊದಲೆಲ್ಲ ಇಲ್ಲೆಲ್ಲ ತೆಲುಗು ಮಾತಾಡ್ತಿದ್ರು, ಬೋಯವಾಳ ಅಂತೇಳಿ ಬೋಯಕೇರಿ ಅಂತೇಳಿ ಹೆಸರಿಟ್ಟಿದ್ದಾರೆ. ಈ ಪರ್ಪನ್ ಶಾಲೆ ಹೇಳಿದ್ರೆ ಈಗ ಬೋಯಕೇರಿ ಅನ್ನೋ ಪದವನ್ನು ತೆಗೆದು ವಾಲ್ಮೀಕಿ ನಗರ ಅಂತೇಳಿ ಮಾಡ್ಲೇಬೇಕಂತೇಳಿ ನಾನು ದುರ್ಗೇಶ್ನಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಜುಲೈ ತಿಂಗಳಲ್ಲಿ ಸುಮಾರು ಒಂದೇ ಹತ್ತು ದಿವಸದಲ್ಲಿ ನಾನು ಈ ಶಾಲೆಗೆ ಬಂದೆ. ಈ ಶಾಲೆಯ ಅಸ್ತವ್ಯಸ್ತ ನೋಡಿ ಒಂದು ಪ್ಲಾನ್ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಎಸ್ ಡಿ ಎಂ ಅಧ್ಯಕ್ಷ ಬಸವರಾಜ್ ಅವರು, ನನಗೆ ಯಾರು ಪರಿಚಯ ಇದ್ದಿಲ್ಲ, ಈ ಶಾಲೆಯನ್ನು ಏನಾದ್ರೂ ಒಂದು ಪ್ರಗತಿ ಸಾಧಿಸ್ಬೇಕಂತೇಳಿ ಬಹಳ ಹೋರಾಟ ಮಾಡಿ ಇವತ್ತು ನಾವು ದುರ್ಗೇಶ ಮಾಟೂರಲ್ಲಿರ್ತಕ್ಕಂಥ ದುರ್ಗೇಶನನ್ನು ಒಂದು ಪ್ಲಾನ್ ಮಾಡ್ಕೊಂಡು ಈ ಶಾಲೆಯಲ್ಲಿ ಹೇಗಾದ್ರೂ ಮಾಡಿ ಆ ದುರ್ಗೇಶನ ಈ ಶಾಲೆಗೆ ಕರೆತಂದು ಈ ಶಾಲೆಯನ್ನು ಅಭಿವೃದ್ಧಿ ಮಾಡಲೇಬೇಕಂತೇಳಿ ಪಣ ತೊಟ್ಟಿವಿ. ಅದರಂತೆ ದುರ್ಗೇಶ ನಮ್ಮ ಆಶೆಯನ್ನು, ನಮ್ಮ ಜನಾಂಗದ ಆಶೆಯನ್ನು ಈ ಶಾಲೆಯ ಅಭಿವೃದ್ಧಿಯತ್ತ ಕೊಂಡೊಯ್ತಿದ್ದಾನೆ ಅಂತೇಳಿ ನಾನು ಸಾಕಷ್ಟು ಈ ಇಲ್ಲಿರ್ತಕ್ಕಂಥ ಸಾರ್ವಜನಿಕರಲ್ಲಿ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಶಾಲೆ ಉತ್ತಮ ಶಾಲೆ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಇಲ್ಲಿರ್ತಕ್ಕಂಥ ಪೋಷಕರಿಗೆ ಒಂದು ಮಾತು ಕಿವಿ ಮಾತು ಹೇಳ್ತಾ ಇದ್ದೀನಿ. ಸರ್ಕಾರಿ ಶಾಲೆಗಳಂತೇಳಿ ಕಿವಿ ಮುರಿಬೇಡ್ರಿ. ಸರ್ಕಾರಿ ಶಾಲೆಗಳಿರ್ತಕ್ಕಂಥ ಶಿಕ್ಷಕರು ಒಳ್ಳೆ ಟ್ಯಾಲೆಂಟ್ ಶಿಕ್ಷಕರು, ಯಾಕಂದ್ರೆ ಟೆಟ್ ಪಾಸ್ ಆಗಿರ್ಬೇಕು, ಸಿ ಇ ಟಿ ಪಾಸ್ ಆಗಿ ಎಲ್ಲ ಕ್ವಾಲಿಟಿ ಹೊಂದಿರತಕ್ಕಂಥ ಶಿಕ್ಷಕರು. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿರ್ತಕ್ಕಂಥ ಮಾತು ಹೇಳಿದ್ರು, ಪ್ರೈವೇಟ್ ಶಾಲೆಗಳಲ್ಲಿ ಅಲ್ಲಿರ್ತಕ್ಕಂಥ ಶಿಕ್ಷಕರು ಡಿಗ್ರಿ ಪಿ ಯು ಸಿ ಮಾಡ್ತಕ್ಕಂಥ ಶಿಕ್ಷಕರು, ಅದಕ್ಕೆ ಮಾರು ಹೋಗ್ಬೇಡ್ರಿ. ಸರ್ಕಾರಿ ಶಾಲೆಗಳಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ಈಗ ಒಳ್ಳೆ ಹೆಜ್ಜೆಯನ್ನು ಮುನ್ನಡೆಸ್ತಾ ಇದ್ದಾವೆ. ಯಾವ ಶಾಲೆಯನ್ನು ಹೋಗ್ರಿ ಬೇಕಾದ್ರೆ ನೀವು ಈ ತೆಕ್ಕಲಕೋಟೆ ಉದಾಹರಣೆ ತಗೊಳ್ರಿ. ಪ್ರತಿಯೊಂದು ಸರ್ಕಾರಿ ಶಾಲೆಗಳು ಕೂಡ ಬಹಳ ಕ್ವಾಲಿಟಿ ಶಿಕ್ಷಣವನ್ನು ಕೊಡ್ತಾ ಇವೆ ಅಂತ ಹೇಳ್ತಾ, ಮತ್ತು ಈ ಶಾಲೆಯನ್ನು ತಾವೆಲ್ಲರೂ ಸಪೋರ್ಟ್ ಮಾಡ್ರಿ. ನಿಮ್ಮ ಮಕ್ಕಳನ್ನು ಪ್ರತಿನಿತ್ಯ ಶಾಲೆಗೆ ಕಳಿಸ್ರಿ, ಮಕ್ಕಳಲ್ಲಿ ಶಿಸ್ತು ಬೆಳೆಸ್ರಿ. ಈ ಶಾಲೆಯ ಮುಖ್ಯಗಳಾಗಿರ್ತಕ್ಕಂಥ ದುರ್ಗೇಶ್ ಅವರನ್ನು ಸಪೋರ್ಟ್ ಮಾಡ್ರಿ. ನಿಮ್ಗೆ ಏನಾದ್ರು ಕುಂದು ಕೊರತೆ ಇದ್ರೆ ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಕೇಳ್ರಿ. ಈ ಶಾಲೆಯನ್ನು ಉತ್ತಮ ಶಾಲೆಯನ್ನೇ ಮಾಡ್ರಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.